ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಉಲ್ಟಾ ಹಾಸ್ಬೇಕು, ಹಿಂಗೆ ಹಾಸ್ಬೇಕು ಅದು. ಅಲ್ಲ, ಹಾಕ್ದಲ್ಲಿ ಈ ಕಡೆ ಬರ್ಬೇಕು.
ಅದು ಕರಿ ಕರಿ ಮುಂದೆ ಮಾಡಿ, ಕರಿ ಕರಿ ಮುಂದೆ ಮಾಡಿ ಕರಿ.
ಏನಮ್ಮ ಚೆನ್ನಾಗಿದ್ದೀರಾ? ನೋಡಿ ಬನ್ನಿ, ಎಲ್ಲಿ ಬಂದ್ರಾ? ಇವ್ರಿಗೇನಾ ಗಂಡು ಮಗು? ನೋಡಿ ಗಂಡು ಮಗು. ಏ, ಅವತ್ತು ಹೋಗುವಾಗ ಪಾದಯಾತ್ರೆ ಮಾಡುವಾಗ ಅಲ್ಲಲ್ಲಲ್ಲಲ್ಲಲ್ಲೇ ಓಣಪ್ಪ ಓಣ ಹ?
ಸ್ವಲ್ಪ
ಆಯ್ತು, ಹೋಗುವಾಗ ಗಂಡು ಮಗು ಆಗುತ್ತೆ ಅಂದ್ರೆ ಇವತ್ತು ಗಂಡು ಮಗು. ಆ? ನೋಡಿ ರಾಯರ್ ಪವಾಡ ಈ ಕಡೆ ಬರ್ಬೇಕು. ರಾಯರ್ ಪವಾಡ ನೋಡಿ, ಹಾ ಎಷ್ಟು ಅದ್ಭುತವಾಗಿ ಇದೆ ಅಂದ್ರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಶ್ರೀ ಹರಿ ಗುರುಭ್ಯೋ ನಮೋ ನಮಃ. ಹರೇ ಪರಮ. ಶ್ರೀ ಹರಿ. ಬನ್ನಿ ಹಂಗೆ ಇವ್ರು.
ಬಂದಿ.
ಆರತಿ ಎಲ್ಲಿದೆ? ಹ್ಮ್, ಊದು ಕಡ್ಡಿ ಬೇಡ, ಇದಿಲ್ವಾ? ದೀಪ ಇಲ್ವಾ?
ಅಮ್ಮ ದೀಪ ದೀಪ ಹಚ್ಬೇಕು.
ಇಲ್ಲಿ ಬಿಡಿ. ಏನ್ ಮಗುನ ಹೆಸರು? ಹ? ಋತ್ವಿಕಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಋತ್ವಿಕ್, ಋತ್ವಿಕ್, ಋತ್ವಿಕ್.
ಋತ್ವಿಕ್.
ಆಯ್ತು, ಕರ್ಕೊಂಡು ಕರ್ಕೊಂಡು ನೋಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಲ್ಲರೂ ಹೇಳ್ತಾರೆ ನನ್ನ ಒಟ್ಟಿಗೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಫಸ್ಟು ಇಲ್ಲೇ ನಾನು ಎಲ್ಲಿಂದ ಬಿಚ್ಚಾಲಯದಿಂದ ಮಂತ್ರಾಲಯ, ಮಂತ್ರಾಲಯದಿಂದ ಕೇದಾರನಾಥಕ್ಕೆ ಹೋಗುವಂತ ಸಂದರ್ಭದಲ್ಲಿ ಒಂದು ಪೂಲ್ ಯಾವ್ದು, ಆ ಪೂಲ್ ಮೇಲೆ ಕುತ್ಕೊಂಡಿದ್ದೆ. ಆ ಪೂಲ್ ಮೇಲೆ ಕುತ್ಕೊಂಡಾಗ ಅಲ್ಲಿ ಕರಿಬಸಪ್ಪ ಕರಿಬಸಪ್ಪ ಹೂಗಾರ್ ಅಂತೇಳಿ ಈ ಸ್ವಾಮಿ ಬಂದ್ರು ಬೈಕ್ ತಗೊಂಡು. ಬಂದಾಗ ಎಲ್ಲಿಗೆ ಹೋಗ್ತಾ ಇದ್ರ ಅಂತ ಕೇಳಿದ್ರು. ನಾವು ಕೇದಾರನಾಥಕ್ಕೆ ಹೋಗ್ತಾ ಇದ್ವಿ, ಪಾದಯಾತ್ರೆ ಅಂದ್ರು. ಹೌದು ಪಾದಯಾತ್ರೆ. ಆ, ಸುಮಾರು ಒಂದು ಐದೂವರೆ ಆರು ಗಂಟೆ ಆಗಿತ್ತು ಸಂಜೆ ಟೈಮಲ್ಲಿ. ಆ ಮಗುನ ಎತ್ಕೊಂಡು ಬೈಕಲ್ಲಿ ಮುಂದೆ ಕುಂದಿರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಆ, ಇಲ್ಲೇ ವಸತಿ ಮಾಡ್ತೀರಾ, ನಿಮ್ಗೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಮಾಂತೇಶ್ವರ ಮಠ ಮಹಾಂತೇಶ್ವರ ಮಠದಲ್ಲಿ ಆ, ಉಳಿದಂತ ಸಂದರ್ಭದಲ್ಲಿ ಇವರೆಲ್ಲರೂ ಬಂದಿದ್ರು. ಆ ಸಂದರ್ಭದಲ್ಲಿ ಬಂದು ಸುಮಾರು ಈ ಒಂದೇನೋ ಒಂದು ತೊಂದರೆಯಲ್ಲಿ ಸಿಗಾಕೊಂಡಿದ್ರು. ತೊಂದರೆ ಅಂದ್ರೆ ಏನು, ಮನುಷ್ಯನಿಗೆ ಎಲ್ಲರಿಗೂ ತೊಂದರೆ ಇರುವುದು ಸಹಜ. ಆ ನಮ್ಮ ಊರಿನವ್ರಿಗೆ ಎಲ್ಲರಿಗೂ ಅನುಗ್ರಹ ಆಗಬೇಕು, ಎಲ್ಲರಿಗೂ ನಮ್ಮ ಊರಿಗೆ ಒಂದು ಒಳ್ಳೇದಾಗಬೇಕು, ಇವತ್ತು ನೀವು ಇಲ್ಲೇ ವಸ್ತಿ ಮಾಡಿ ಅಂತೇಳಿ ಮಹಾಂತೇಶ್ವರ ಮಠದಲ್ಲಿ ಈ ಕರಿಸ ಕರಿಬಸಪ್ಪ ಹೂಗಾರವರು ಅಲ್ಲಿ ನಮಗ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಇವರು ಒಂದು ಕೋರಿಕೆಯನ್ನು ಹೇಳಿದ್ರು ನಮ್ಮ ಹತ್ರ, ನಮ್ಗೆ ಈ ಸಲ ಸಂತಾನ ಭಾಗ್ಯಕ್ಕೆ ಅಲ್ವಾ, ಸಂತಾನ ಭಾಗ್ಯಕ್ಕೆ ಅನುಗ್ರಹ ಆಗ್ಬೇಕು ಅಂತೇಳಿ. ಎಲ್ಲ ರಾಯರಿಚ್ಛೆ. ಯಾಕಂದ್ರೆ ಇಲ್ಲಿ ನಾವು ದೇವರಲ್ಲ, ಗುರುಗಳಲ್ಲ, ನಾವು ನಿಮ್ಮ ಹಾಗೆ ಮನುಷ್ಯರು ಅಂತ ಹೇಳಿದ್ದೆ ನಾನು. ಸಂದರ್ಭದಲ್ಲಿ ಆಗುತ್ತೆ ಹೋಗುವಂತ ಒಂದು ರಾಯರು ಒಂದು ಭರವಸೆ ಕೊಡಿಸಿದ್ರು. ಆ ಮೂಳೆ ಇಲ್ಲದ ನಾಲಿಗೆ ತುಂಬಾ ಫಾಸ್ಟ್ ಆಗಿ ಆಗುತ್ತೆ ಅಂತ ಯಾವ ಬಾಯಿಂದ ಯಾವ ಮುಖಾಂತರಲ್ಲಿ ಈ ಹೇಳ್ತಾರೆ ನೋಡಿ ಒಂದು ಸಂದರ್ಭದಲ್ಲಿ, ಆ ತರದಲ್ಲಿ ಮೂಳೆ ಇಲ್ಲದ ನಾಲಿಗೆ ನುಡಿಸ್ಬಿಡ್ತು. ಇವ್ರಿಗೂ ಇವತ್ತು ಅದ್ಭುತವಾಗಿ ಪವಾಡ ಆಯ್ತು. ಅವ್ರ ಬಾಯಿಂದ ಕೇಳೋಣ. ಇವಾಗ ಎಷ್ಟು ತಿಂಗಳು ನೀವು ಶ್ರೀಮತಿಯವರು?
ಎಂಟು ತಿಂಗಳು
ಎಂಟು ತಿಂಗಳಂತೆ. ಎಂಟು ತಿಂಗಳ ಆರೋಗ್ಯವಾಗಿದ್ದೀರಾ? ಇವರೆಲ್ಲ ನಿಮ್ಮ ಶ್ರೀಮತಿಯವರು? ಒಳ್ಳೇದಾಗ್ಲಿ. ಅದೇ ಮುಖಾಂತರಲ್ಲಿ ಇವರು ಅಂಬರೀಶ್, ಇವರು ಅಂಬರೀಶ್ ಅವರು ಬಂದಿದ್ರು.
ಅಂಬರೀಷ.
ಆ ಮದುವೆ ವಿಚಾರದಲ್ಲಿ ಅಲ್ಲ, ಮದುವೆ ವಿಚಾರದಲ್ಲಿ ಮತ್ತೆ ಉದ್ಯೋಗ ಅಂದ್ರೆ ಇವತ್ತು ಅವತ್ತು ಬಂದು ಅವ್ರ ಕೈಲಿ ಏನೋ ಒಂದು ಸಣ್ಣ ಸೇವೆಯನ್ನು ಸಲ್ಲಿಸಿದ್ರು.
ಮದುವೆ ವಿಚಾರ, ಉದ್ಯೋಗ ಉದ್ಯೋಗ
ಸಲ್ಲಿಸಿದಂತ ಸಂದರ್ಭದಲ್ಲಿ ಇವತ್ತು ಪಿ ಮಾಸ್ಟರ್ ಆಗಿದ್ದಾರೆ ಅವರು, P T master ಆಗಿದ್ದಾರೆ.
P T.
ಮತ್ತೆ ಮದುವೆ ಆಯ್ತಾ?
ಹಾಂ ಸರ್.
ಎರಡೇ ತಿಂಗಳಲ್ಲಿ ಮದುವೆ ಆಯ್ತಂತೆ.
ಎರಡು ತಿಂಗಳು ಮದುವೆ ರೀ, ಪಿ ಟಿ ಮಾಸ್ಟರ್.
ನನ್ನ ತಮ್ಮ ರೀ.
ನೀವೇ ಹೇಳ್ಬಿಡಿ ಅಲ್ಲಿ, ಎರಡು ತಿಂಗಳ
ಹಾಂ, ಎರಡು ತಿಂಗಳಲ್ಲಿ ಮದುವೆ ಐತ್ರಿ, P T master.
P T master job ಆಯ್ತಂತೆ, ಮದುವೆನೂ ಆಯ್ತಂತೆ. ಅದೇ ಮುಖಾಂತರ ಇನ್ನೊಬ್ರು ಬಂದಿದ್ರು, ನಾಗೇಶ್ ಅಲ್ಲಿ ನಿಮ್ಮ ಹೆಸರು ನಾಗೇಶ್ ಅಂತೇಳಿ.
ಹ್ಞೂ ರೀ, ನಾಗೇಶ್ ಅಂತ ಹೇಳಿ.
ಅವ್ರಿಗೂ ಕೂಡ ಸಂತಾನ ಭಾಗ್ಯಕ್ಕೆ ಗಂಡು ಮಗು ಆಗ್ಬೇಕು ಅಂತ ಒಂದು ಮಾತನ್ನು ಕೇಳಿದ್ರು. ಆ ಧ್ವನಿ ಮುಖಾಂತರ ಇವತ್ತು ಚಿಂತಿಸಬೇಡ, ಈ ಮೂಳೆ ಇಲ್ಲದ ನಾಲಿಗೆಯಿಂದ ಹೇಳ್ತಾ ಇದ್ದೀನಿ, ಗಂಡು ಮಗುನೇ ಆಗುತ್ತೆ ಹೋಗು ಅಂತ ಹೇಳಿದಾಗ ಇವತ್ತು ಗಂಡು ಮಗು ಆಯ್ತಂತ.
ಹೌದು, ಋತ್ವಿಕ್ ರೀ ಅಪ್ಪಾಜಿ.
ಹೆಸರು ಋತ್ವಿಕ್, ಆರ್ ಒಳಗಡೆ ಇಟ್ಟಿದ್ದಾರೆ, ಋತ್ವಿಕ್ ಅಂತ ಇಟ್ಟಿದ್ದಾರೆ.
ಋತ್ವಿಕ್ ರೀ.
ರಾಘವೇಂದ್ರ ಅಂದ್ರೆ ಆ ಆರ್ ಒಳಗಡೆನೆ ಬಂದಿದೆ, ನಾನು ಋತ್ವಿಕ್ ಅಂತ ಹೇಳ್ತೀನಿ ಅಂತಂದು ಮಗನ ಹೆಸರು ಋತ್ವಿಕ್ ಅಲ್ವಾ ಇಟ್ಟಿದ್ದಾರೆ.
ಹ್ಞೂ ರೀ, ಋತ್ವಿಕ್ ರೀ.
ಅದ್ಭುತವಾಗಿ ಪವಾಡ ಆಯ್ತಂತೆ, ಅದು ತುಂಬಾ ಖುಷಿ ಆಯ್ತು. ಆ ನಿಮ್ಮ ಯಾರಿಗೆ?
ನಮ್ಮ ಫ್ರೆಂಡ್ ಒಬ್ಬರಿಗೆ ಗುರುಜಿ, ವೀರೇಶ್ ಸಾಲಿಮಠ ಅಂತ ಹೇಳಿ,
ವೀರೇಶ್,
ವೀರೇಶ್ ಶಾಲಿಮಠ ರೀ, ಅವ್ರಿಗೆ ಗಂಡು ಮಗ ಆಗಿದೆ ಅಪ್ಪಾಜಿ.
ಅವರಿಗೂ ಗಂಡು ಮಗು ಅಂತ ಹೇಳಿದ್ರೆ ಗುರುಜಿ, ಅವರಿಗೂ ಗಂಡು ಮಗು.
ವೀರೇಶ್ ಶಾಲಿಮಠ ಅಂತ ಅವ್ರು ಬಂದಿದಾರ?
ಇಲ್ಲ ಗುರುಜಿ, ಅವರು.
ಬಂದಿಲ್ಲ ರೀ ಅಪ್ಪಾಜಿ ಅವರು.
ಬಂದಿಲ್ಲ. ಅವತ್ತು ಬಂದಾಗ ಗಂಡು ಮಗು ಆಗುತ್ತೆ ಅಂತ ಹೇಳಿದಂತೆ, ಇವತ್ತು ಅವ್ರಿಗೂ ಕೂಡ ಗಂಡು ಮಗು ಆಗಿದೆ ಅಂತೆ. ಅವರು ಯಾವುದೋ ಒಂದು ಕಾರಣ ಮುಖಾಂತರ ಬರುವುದಕ್ಕಾಗಿಲ್ಲ. ಆ ಖಂಡಿತ ಈ ಅವತ್ತು ಇವರು ಕರೆದುಕೊಂಡು ಇವರ ಊರಲ್ಲಿ ಈ ಯಾವ ಸುಳೆಪೇಟೆ ಇಲ್ಲಿ ಬಂದು ವಸ್ತಿ ಮಾಡಿದಾಗ ಇವತ್ತು ಎಷ್ಟು ಅದ್ಭುತವಾಗಿ ಪವಾಡ ಆಗಿದೆ ಅಂದ್ರೆ, ಇದು ನಮ್ಮಿಂದ ಅಲ್ಲ, ಇದು ಆಗೋದು ಒಬ್ಬರಿಂದ ಮಾತ್ರ, ಅದು ಗುರು ರಾಘವೇಂದ್ರ ಸ್ವಾಮಿಯವರ ಮುಖಾಂತರದಿಂದ.
ಸುರೇಶ್ ರೀ. ಹಾಂ ರೀ.
ಏಳ್ನೂರು ವರ್ಷ ನಾನು ಬೃಂದಾವನದಲ್ಲಿ ಕುಳಿತುಕೊಂಡು ಪ್ರತಿಯೊಬ್ಬರು ನೀವು ನನ್ನ ಭಕ್ತಾದಿಗಳಲ್ಲ, ನೀವೇ ನನ್ನ ಮಕ್ಕಳು ಅಂತ ಹೇಳಿಕೊಂಡು ಬೃಂದಾವನದಲ್ಲಿ ನೆಲೆಸಿದ್ದಾರೆ. ನಿಮ್ಮ ಕಷ್ಟಗಳಿಗೆ ಹೇಳಿ ರಾಯರೇ, ನೀವು ನನ್ನ ಜೊತೆ ಒಬ್ರು ಇದ್ದು ಬಿಟ್ಟರೆ ಸಾಕು, ರಾಯರಿದ್ದಾರೆ ಅಂತ ಒಂದು ನಿಮ್ಮ ಧ್ವನಿ ಮುಖಾಂತರ ಹೇಳಿದ್ರೆ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ಅದಕ್ಕೆ ಮನುಷ್ಯರ ಪಾದ ಹಿಡಿಬೇಡಿ, ಮನುಷ್ಯರ ಪಾದ ಹಿಡಿಬೇಡಿ. ಮನುಷ್ಯರ ಪಾದ ಹಿಡಿದ್ರೆ ನಿಮ್ಮ ಮೇಲೆ ಎತ್ತರಿಸಿ ಅಲ್ಲಿಂದ ಕೈ ಬಿಟ್ಬಿಟ್ರೆ ಅಂದ್ರೆ ಕೆಳಗಡೆ ಬಿದ್ದೋಗ್ಬಿಡ್ತೀರ, ಮತ್ತೆ ಬಿದ್ರೆ ಎದ್ದೇಳೋದು ತುಂಬಾ ಕಷ್ಟ. ಅದಕ್ಕೆ ಭಗವಂತ ರಾಯರೇ ನೀವೇ ಗತಿಯಪ್ಪ ಅಂತ ಹೇಳಿ ಭಕ್ತಿಯಿಂದ ಪೂಜೆ ಮಾಡಿ. ಬೃಂದಾವನದಲ್ಲಿ ಇವತ್ತಿಗೂ ಜೀವಂತವಾಗಿ ನಿಲ್ಲಿಸಿದ್ದಾರೆ ರಾಯರು.
ಸಂದರ್ಭ ಆ ಸಂದರ್ಭ ತಕ್ಕಂತ ನಡಿಬೇಕು. ಆದ್ರೆ ನಿಮ್ಮ ಕಷ್ಟಗಳಿಗೆ ಹೇಳಿರ್ತೀರಾ, ಹೇಳಿದ ಮುಖಾಂತರಲ್ಲಿ ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತ ಹೇಳಿರ್ತೀರಾ. ಮಂತ್ರಾಲಯಕ್ಕೆ ಒಂದ್ಸಲ ವರ್ಷಕ್ಕೆ ಅಟ್ಲೀಸ್ಟ್ ಒಂದ್ಸಲ ಎರಡು ಸಲ ದೂರ ಆಗುತ್ತಾ ನಿಮ್ಗೆ ಇಲ್ಲಿಂದ ಹೋಗಕ್ಕೆ?
ಎಂಟು ಅವರ್ ಜರ್ನಿ ಆಗುತ್ತೆ.
ಎಂಟು ಅವರ್ ಜರ್ನಿ ಆಗುತ್ತಾ?
ಹಾಂ,
ಒಂದ್ಸಲ ಅಟ್ಲೀಸ್ಟ್ ಒಂದ್ಸಲ ಏನಾದ್ರು ಹೋಗಿ ಬನ್ನಿ. ಎಷ್ಟೋ ದೂರದಿಂದ ಬರ್ತಾರೆ. ನಿಮ್ಗೆ ಮದುವೆ ಆಯ್ತಾ? ನೀವು ಬಂದಿದ್ರಲ್ಲ ಮಠಕ್ಕೆ, ನೀವು ಹೋಗಿದ್ರಾ?
ಹೌದು, ಬಂದಿದ್ದಾರೆ.
ಹೋಗ್ಬರ್ಬೇಕು.
ನೀವು ನೋಡಿ, ಇದು ತಪ್ಪು ಇದು.
ಆರಾಧನೆಯಿಂದ ಬಂದಿದ್ದಾರೆ.
ಇಲ್ಲ, ಹೋಗಿ ಬರ್ತೇನೆ.
ಆ ಅವ್ರೆಲ್ಲಾ ನೀವು ಕೇಳಿದೆಲ್ಲ ಕೊಟ್ಟವ್ರೆ. ಒಂದ್ಸಲ ದಂಪತಿಗಳು, ನೀವು ಗಂಡ ಹೆಂಡತಿಗಳು ಹೋಗಿ ಆ ರಾಯರ ಆಶೀರ್ವಾದವನ್ನು ಪಡ್ಕೊಂಡು ಬನ್ನಿ, ಆಯ್ತಾ?
ದಂಪತಿಗಳ.
ಒಳ್ಳೇದಾಗುತ್ತೆ. ನೋಡಿ, ಒಂದು ಮಾತು ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಟೈಮ್ ನೀವು ಇಲ್ಲಿ ಏನ್ ಕುತ್ಕೊಂಡಿದ್ದೀರಾ, ನಿಮ್ಮ ಊರಲ್ಲಿ ಇಷ್ಟೊಂದು ಜನಗಳಿದ್ದಾರೆ, ಬಂದಿಲ್ಲ, ಬರ್ತಾರೆ. ಆದ್ರೆ ಅವ್ರು ಒಂದಲ್ಲ ಒಂದ್ ನನ್ನ ಹತ್ರ ಬರೋದು ಬೇಡ, ರಾಯರ ಹತ್ರ ಹೋದ್ರೆ ಸಾಕು, ಪವಾಡ ಆಗ್ಬಿಡುತ್ತೆ ನಿಮ್ಗೆ. ಅರ್ಥ ಆಯ್ತಲ್ವಾ? ರಾಯರ ಹತ್ರ ಹೋಗಿ ಬನ್ನಿ. ಭಕ್ತಿ ನಿಮ್ಗೆ ಏನ್ ಕೋರಿಕೆ ಅಂದ್ರೆ ಅದನ್ನೆಲ್ಲ ರಾಯರ ಮುಂದೆ ಇಟ್ಟುಬಿಡಿ. ರಾಯರೇ, ಹಾಲಲ್ಲಾದ್ರೂ ಹಾಕಿ ನೀರಲ್ಲಾದ್ರೂ ಹಾಕಿ, ನಿಮ್ಮನ್ನ ನಂಬಿ ನಿಮ್ಮ ಪಾದವನ್ನು ಹಿಡಿದಿದ್ದೇನೆ ಅಂತ ಹೇಳಿದ್ರೆ ಸಾಕು. ರಾಯರು ನಿಮ್ಗೆ ಇವತ್ತು ನೀವೇನ್ ಭಕ್ತಿಯಿಂದ ಪೂಜೆ ಮಾಡಿರ್ತಿರಲ್ಲ ಅದನ್ನ ಯಾವತ್ತೂ ಇಟ್ಕೊಳಂಗಿಲ್ಲ, ಆ ಋಣವನ್ನು ಇಟ್ಕೊಳಂಗಿಲ್ಲ. ನೋಡು, ನೀನ್ ಭಕ್ತಿಯಿಂದ ಪೂಜೆ ಮಾಡು, ನೀನ್ ಕೇಳಿದ್ದು ಕೊಡುವಷ್ಟು ಶಕ್ತಿ ಭಗವಂತನಲ್ಲಿ ನಾನು ತಗೊಂಡ್ ಬಂದಿದ್ದೀನಿ ಅಂತ ಹೇಳಿದ್ದಾರೆ ರಾಯರು. ಆಯ್ತಾ? ಆಯ್ತು, ಒಳ್ಳೇದಾಗ್ಲಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇದನ್ನು ಸ್ವೀಟ್ ತಗೊಳ್ಳಿ, ನೀವು ಬಂದ್ಬಿಡಿ ಹಂಗೆ.
ಬರಮ್ಮ.
ಖರ್ಚು ಇದನ್ನ ಖರ್ಚು ಮಾಡ್ಕೊಳ್ಳಿ, ಇದನ್ನ ಹಾಗೆ ಇಟ್ಕೊಳ್ಳಿ. ಇದನ್ನ ತೆಗಿ, ಕವರ್ ಹಾಕಿ.
ಒಂದು
ಮೇಲೆ ಕೆಳಗಡೆ ಮೇಲೆ ಇಟ್ಕೊ, ಮೇಲೆ ಮೇಲೆ ಬನ್ನಿ. ಇದನ್ನ ಖರ್ಚು ಮಾಡ್ಕೊಳ್ಳಿ, ಇದನ್ನ ಹಾಗೆ ಇಟ್ಕೊಳ್ಳಿ. ಆಯ್ತಾ? ಆಯ್ತಲ್ವಾ? ನಿಮ್ಮ ಶ್ರೀಮತಿಯವ್ರಿಗೆ ಹಾಕಿ, ನಿಮ್ಮ ತಾಯಿಯವ್ರಿಗೆ ಹಾಕಿ. ಆಯ್ತಲ್ವಾ? ಆಯ್ತು ಆಯ್ತು, ಒಳ್ಳೇದಾಗ್ಲಿ. ನೀವು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದಲ್ಲ ಎಲ್ಲ ಯಶಸ್ವಿ ಆಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಒಂದು ವಿಚಾರದಲ್ಲಿ ನೆನಪಿಟ್ಕೊಳ್ಳಿ, ಇಲ್ಲಿ ರಾಘವೇಂದ್ರ ಸ್ವಾಮಿಯವರು ಒಬ್ಬರೇ, ನಾವು ರಾಯರಲ್ಲ. ಅರ್ಥ ಆಯ್ತಾ? ನಾವು ರಾಘವೇಂದ್ರ ಸ್ವಾಮಿಯವರು ಅಲ್ಲ, ರಾಯರಿರುವುದು ಮಂತ್ರಾಲಯದಲ್ಲಿ. ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಯಾರು ಹಿಡಿತೀರಾ, ನಿಮ್ಮ ಜೀವನದಲ್ಲಿ ಬದುಕಲ್ಲಿ ಯಶಸ್ವಿ ಅನ್ನೋದು ಕಾಣ್ತೀರಾ. ತಡವಾಗಿ ಕಾಣೋದು ಹತ್ತಿರದಲ್ಲಿ ಕಾಣ್ತೀರಾ ಅಷ್ಟೇ. ಮಂತ್ರಾಲಯಕ್ಕೆ ತಮಗೆ ಬಿಡುವಿದ್ದಾಗ ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ರಾಯರ ಆಶೀರ್ವಾದ ಪಡ್ಕೊಂಡ್ ಬನ್ನಿ, ಎಲ್ಲ ಒಳ್ಳೇದಾಗುತ್ತೆ. ಇಲ್ಲಿ ಒಬ್ಬರ ಅವ್ರೊಬ್ರನ್ನೇ ಬಿಟ್ರೆ ಬೇರೆ ಯಾರನ್ನೂ ಪ್ರತಿರೂಪದಲ್ಲಿ ಕಾಣೋಕ್ಕಂತೂ ಸಾಧ್ಯವೇ ಇಲ್ಲ. ಅಷ್ಟು ಪವಾಡ ಪುರುಷರು ಗುರು ರಾಘವೇಂದ್ರ ಸ್ವಾಮಿಯವರು. ಹೋಗಿ ಬನ್ನಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಜೈ.
ಜೈ ಶ್ರೀರಾಮ್.
ಹಾ, ಹೇಳ್ತೀನಿ ಹೇಳ್ತೀನಿ. ಆಯ್ತು ಆಯ್ತು.
ಎಷ್ಟು ಹಳೆ ಮನೆ ಇದು?
ಹಾಂ,
ಹಾಂ, ಮೂವತ್ತು ವರ್ಷದ ಮನೆ ರೀ.
ಬಾ ಬಾ.
ಹಾಂ, ಇವ್ರು ಹುಟ್ಟಿದಾಗ ಕಟ್ಸೀನಿ ರೀ.
ಹೌದಾ?
ನಾವು
ಅಲ್ಲಿ ತೋರಿಸ್ಬೇಕು ಸ್ವಾಮಿ.
ಏನು ರೀ?
ನೋಡಿ ಎಷ್ಟು ವರ್ಷದ ಅಂತ.
ಹಾಂ ರೀ, ಹಾಂ, ಮೂವತ್ತು ವರ್ಷ ರೀ.
ಹ್ಮ್ ನಡ್ರಿ.
ಅವಾಗೆಲ್ಲ ಹಿಂಗೆ ಕಟ್ಟಾದ್ರಿ ಸರ್ ರೀ.
ಹ್ಮ್ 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 ಹ್ಮ್
ಬಾ.
ಇದು ಮೂವತ್ತು ವರ್ಷದ ಇದು.
ಹಾಂ ರೀ.
ಮಳೆ ಬಂದ ಎರಡು ಸಾವಿರ ಇದು.
ಏನ್ರಿ? ಹಾಂ, ಸರಲ್ರಿ ಸರಲ್ರಿ.
ಹಾ ಹಾ
ವಾರ ವಾರ ಚಪ್ರ ಅಂತಾರೆ ಈ ಕಡೆ ಎಲ್ಲ.
ಹಾಂ, ಬ್ಯಾಸಿಗೆ ಬೇಸಿಗೆ ತಂಪಿರ್ತಾವ್ರಿ, ಬೇಸಿಗೆದ ತಂಪಿರ್ತಾವ್ರಿ.
ಹಾಂ ಹಾಂ ನೆಕ್ಸ್ಟ್ ಇಲ್ಲ ಇನ್ನೊಂದು ತೊಗೊಂಡು ಡೂಪ್ಲೆಕ್ಸ್ ಮನೆ ಕಟ್ಸ್ತೀರಿ ನೋಡಿ ನೀವು.
ಹಾಂ
ಬರ್ಲಿ
ನಿಮ್ಮ ಆಶೀರ್ವಾದ
ರಾಘವೇಂದ್ರ ಸ್ವಾಮಿ ಅವರ ಆಶೀರ್ವಾದ, ನಮ್ದಲ್ಲಪ್ಪ ಸ್ವಾಮಿ.
ಬರದು.
ನೋಡಿ, ಊರಿಗೆ ನಾನು ಕೇದಾರ್ನಾಥ್ ಹೋಗುವಂತ ಸಂದರ್ಭದಲ್ಲಿ ಮಾಸ್ಟರ್ ಬಂದಿದ್ರು ನೋಡಿ. ಇವಾಗ ಪಿ ಮಾಸ್ಟರ್ ಆಗಿದ್ದಾರೆ.
ಹಾಂ ರೀ.
ಮದುವೆ ಆಯ್ತು ಇವ್ರೇನಾ?
ಮದ್ವೆ ಆಗಿದೆಲ್ರಿ, ಮದ್ವೆ ಆಗಿದೆಲ್ರಿ.
ಹಾಂ,
ಹುಡುಗಿ ಎರಡು ತಿಂಗಳದಾಗ ಆತದ ಮುತ್ತಾರದ್ರಿ, ಎರಡು ತಿಂಗಳದಾಗ ಆಗ್ಯದ್ರಿ.
ಎರಡು ತಿಂಗಳಲ್ಲಿ ಆಯ್ತಾ?
ಹಾಂ ಹಾಂ.
ನಾನು ಅಲ್ಲಿ ಮದುವೆ ನೋಡಕ್ಕಾಗಿಲ್ಲ, ಇವಾಗ ನಾನು ಮದುವೆ ನೋಡ್ಬೇಕು. ನೀ ಅವ್ರ ಮಾಲೆ ಹಾಕಿದನ ಹಾಕಿ ನೋಡ್ತೀನಿ.
ಸಮ
ಹಾಕಿ ಅವ್ರು ನಿಮ್ ಶ್ರೀಮತಿ ಹಾಕಿ ಮಾಲಿನ. ನಾನು ಮದುವೆ ಬಂದಿಲ್ಲ, ಇಲ್ಲ ನೋಡ್ತೀನಿ. ಹೌದಲ್ವಾ? ಓಹೋ ತಗೊಳಮ್ಮ. ಆಯ್ತು, ಒಳ್ಳೇದಾಗ್ಲಿ. ಹಾ, ರಾಘವೇಂದ್ರ ಸ್ವಾಮಿಯವರು ಅಲ್ಲೇ ಮಂತ್ರಾಲಯಕ್ಕೆ ಹೋಗಿ ಬನ್ನಿ. ಹಾ, ಇದನ್ನ ಹಾಗೆ ಇಟ್ಕೊಳ್ಳಿ, ಇವನ್ ಖರ್ಚು ಮಾಡ್ಕೊಳ್ಳಿ. ಅದನ್ನ ಹಾಗೆ ಇಟ್ಕೊಳ್ಳಿ, ಇದನ್ನ ಖರ್ಚು ಮಾಡ್ಕೊಳ್ಳಿ. ಆಯ್ತು. ಹಾ
ಇವರ ಅಪ್ಪಾಜಿ ನಮ್ಮ ಅಕ್ಕವ್ರ ಮಗ ರೀ.
ಹಾ ಹಾ
ರಾತ್ರಿ ಜರ ನಿದ್ದೆ ಮಾಡ್ತಿಲ್ಲ ಯಾರ್ಯಾರು ಬಳ
ಹುಷಾರಿಲ್ಲ ನೋಡ್ರಿ. ಹೌದಾ? ಯಾಕೆ ಏನಾಯ್ತು ಇವ್ರಿಗೆ?
ಇದ್ರ ನೋಡ್ರಿ.
ತೊಳಿ, ಖರ್ಚು ಮಾಡ್ಕೊ. ಆಯ್ತು. ಹಾ, ಒಳ್ಳೇದಾಗ್ಲಿ. ಮತ್ತೆ ಬರ್ತೀನಂತ. ಹಾ,
ಹಾಂ.
ನಡ್ ನಡ್ ನಡ್, ಟೈಮ್ ಇಲ್ಲ
ಸ್ವಲ್ಪ ದಾರಿ ದಾರಿ ಬಿಡ್ರಿ, ದಾರಿ ಹೊರಗೆ ಹೊರಗೆ ನಡ್ರಿ.
ಎಷ್ಟು ಆಯ್ತು ಗೊತ್ತಿಲ್ಲ.
ಅಪ್ಪಾಜಿ ಒಂದು ಸೆಕೆಂಡ್.
ಹಾ, ಯಾವ್ದು? ನೆಕ್ಸ್ಟ್ ಟೈಮ್ ಬರ್ತೀನಿ. ನೆಕ್ಸ್ಟ್ ಟೈಮ್ ಖಂಡಿತ, ನೆಕ್ಸ್ಟ್ ಟೈಮ್ ಖಂಡಿತ ಬರ್ತೀನಿ. ಖರ್ಚು ಮಾಡ್ಕೊಬಾರ್ದು, ಇಟ್ಕೊಳ್ಳಿ. ನಡ್ರಿ,
ಇನ್ನೊಂದು ರೂಮ್ ಬರ್ರಿ. ಇಲ್ಲ, ಸುಮ್ಮ.
ಸಾಕು, ಒಂದು ಸಾಕು ಸಾಕು.
ಬರ್ತೀನಿ ಬರ್ತೀನಿ. ಇದು ನೋಡಿಲ್ಲ, ಇದು ನಿಮ್ಮೂರ, ಇದು ನಿಮ್ಮ ಊರಿಗೆ ಎಲ್ಲರಿಗೂ ಅನುಗ್ರಹ ಆಗ್ಲಿ ಅಂತೇಳಿ ನಿಮ್ಮ
ಯಾಕಲ್ಲ ರಮೇಶ?
ಅಪ್ಪಾಜಿ ಬ್ಯಾಗ್ ಅದಣ್ಣ, ಬ್ಯಾಗ್ ಅದಣ್ಣ.
ಬ್ಯಾಗ್ ತಗೊಂಬನ್ನಿ.
ಆಯ್ತು.
ಅಲ್ಲಿ ಬನ್ನಿ ಕಾರ್ ಹತ್ರ. ಆಯ್ತು, ಬರ್ತೀನಿ. ಹಾ, ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಆಯ್ತು, ಮತ್ತೆ ಬರ್ತೀನಿ, ಊರಿಗೆ ಬರ್ತೀನಿ. ಈ ಸಲ ಅದ್ಭುತ ಪವಾಡ ಆಗುತ್ತೆ ರಾಯರ್ದು. ಪವಾಡದೊಂದಿಗೆ ನಿಮ್ಮ ಊರಲ್ಲಿ ಬಂದು ಒಂದ್ ದಿವಸ ಉಳ್ಕೊಂತೀನಿ ನಾನು. ಆಯ್ತು ಆಯ್ತು. ಹಾ
ಸುಮ್ಮನೆ ಅಷ್ಟೇ.
ಆಯ್ತು, ಬರ್ತೀನಿ ಬರ್ತೀನಿ ಬರ್ತೀನಿ. ಇಲ್ಲ ಅಷ್ಟೇ ಸಾಕು. ಆಯ್ತು, ಒಳ್ಳೇದಾಗ್ಲಿ. ಹ್ಮ್ ಬರ್ತೀನಿ ತಾಯಿ. ಇಟ್ಕೋ, ಖರ್ಚು ಮಾಡ್ಕೋಬಾರ್ದು, ಇಟ್ಕೋ, ಖರ್ಚು ಮಾಡ್ಕೋಬಾರ್ದು. ಮತ್ತೆ ಬರ್ತೀನಿ ನಾನು.
ಬರ್ನ ಯಾರು ಹೇಳಿದ್ರಲ್ಲ ಅವ್ರು ಯಾವಾಗಲೇ?
ವೀರೇಶ್.
ಅವರಲ್ಲ, ಇನ್ನೊಬ್ರು ಎಲ್ಲಿದ್ದಾರೆ? ಎಲ್ಲಿದ್ದಾರೆ? ಹಾ, ಚೆನ್ನಾಗಿದ್ದೀರಾ? ಸರಿ. ಮಠಕ್ಕೆ ಹೋಗಿ ಬನ್ನಿ, ರಾಯರ ಮಠಕ್ಕೆ ಹೋಗಿ ಬನ್ನಿ. ಹಾ, ಮಂತ್ರಾಲಯಕ್ಕೆ ಹೋಗಿ ಬಂದ್ರೆ ರಾಯರು ರಾಯರು ಒಬ್ಬರೇ ಇರೋದು ಇಲ್ಲಿ. ನಾವು ರಾಯರ ಆಗಕ್ ಆಗಲ್ಲ. ರಾಯರು ಅವರು ಬೃಂದಾವನದಲ್ಲಿ ಕುಳಿತುಕೊಂಡು ಪ್ರತಿಯೊಬ್ಬರಿಗೂ ಅನುಗ್ರಹ ಮಾಡ್ತಾ ಕುಳಿತಿದ್ದಾರೆ. ಬಾ. ಮಗನ ಇವರು.
ಇನ್ನೊಂದು
ಆಯ್ತು, ಬಾ, ಹಾಕ್ ಹಾಕ್.
ಹಾಕಿದೆ ಇದು ಹಾಕಿ.
ಹಾಕ್, ಹಾಕ್.
ಇಲ್ಲ.
ಏನೋ ಅವತ್ತು ಸುಳ್ಪೇಟೆ, ಸು- ಏ, ಸುಳ್ಪೇಟೆ, ಸುಳ್ಳೆಪೇಟೆ. ಹೌದು, ಸುಳ್ಪೇಟೆ. ನೋಡಿ, ಇವರು ಅಷ್ಟು ಜನದಲ್ಲಿ ಕರ್ಕೊಂಡು ಹೋಗಿ ನನಗೆ ಅವತ್ತು ಹೊಟ್ಟೆ ತುಂಬ ಊಟ ಹಾಕಿದಲ್ಲಪ್ಪ. ನಾನೇ ಹಾಕೊಳ್ಳೇನು ಇದನ್ನ? ನಾನೇ ಹಾಕ್ಕೊತೀನಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ತಗೊಳ್ಳಿ. ಕವರ್ಲ್ ಹಾಕೊಡಿ. ಕವರ್ಲ್ ಹಾಕೊಡಿ.
ಕವರ್ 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 ಅಂತ.
ಹೂವ ನಿಮ್ಮ ಶ್ರೀಮತಿಗೆ ಹಾಕಿ ಹೂವ. ಆಯ್ತು, ಮತ್ತೆ ನೆಕ್ಸ್ಟ್ ಟೈಮ್ ಬರ್ತೀನಿ ನಿಮ್ಮೂರಿಗೆ. ನೆಕ್ಸ್ಟ್ ಟೈಮ್ ಬಂದು ಅವತ್ತು ಒಂದು ದಿವಸ ಉಳ್ಕೊಂತೀನಿ ಅಂತ, ಆಯ್ತಾ? ಇವತ್ತು ನನಗೆ ಟೈಮ್ ಇಲ್ಲ. ಹ್ಮ್. ನೀವು ಹಂಗೆ ಹಾಕಿದ್ರಾ?
ಹಾಂ.
ಹಾಕಿ ಹಾಕಿ ಹಿಂಗೆ. ಓ, ಇದರಲ್ಲೇ ಹಾಕ್ಬಿಟ್ಟಿದ್ರ ರಾಯರ್ನ?
ಹಾಂ, ನನ್ನ ಮಗ ಪುರುಷನ್ ರೀ.
ಪ್ರತಿಯೊಬ್ಬರ ಮನೆಯಲ್ಲೂ ರಾಯರ್ ಫೋಟೋ ಬರ್ಬೇಕು ಅನ್ನೋದೇ ನನ್ನ ಆಸೆ. ಹಿಂಗೆ ಬರ್ಬೇಕು. ಹಾ?
ನನ್ನ ಮಗ ಪುರುಷನ್ ರೀ.
ಹಾಕಿ ಹಾಕಿ ಹಾಕಿ.
ಬನ್ನಿ ಬನ್ನಿ.
ಇರ್ಲಿ, ಇರ್ಲಿ, ಇರ್ಲಿ. ಬೇಗ.
ಆಯಿನ ಬುತ್ತೆ ಆಯರ್ ಊರಿಗೆ ಹೋಗ್ಯಾರ.
ಆಯ್ತು, ಹಾ, ಒಳ್ಳೇದಾಗ್ಲಿ. ನೀವೇನು ಅನ್ಕೊಂಡಿದ್ದೀರ?
ಅಪ್ಪರೇ ನಮ್ಮ ಮಗ ನೋಡ್ರಿ.
ಹೌದಾ, ಚೆನ್ನಾಗಿದ್ದೀರಾ? ಆಯ್ತು, ಜೈ ಶ್ರೀರಾಮ್. ಇಲ್ಲ, ಸಾಕು ಸಾಕು, ನೀರು ಕುಡಿ, ನೀರು ಕುಡಿ. ಹಾಲು. ಆಯ್ತು. ಹಾ, ನೋಡ್ರಿ ನೋಡಿ, ಹಾಲು ಇದೇ ಹಾಲು. ಅದು ಕವರ್ಲ್ ಹಾಕೊಟ್ಬಿಡಿ.
ಅಲ್ಲಿ ರೆಡಿ ಇರಂತ ಸುಮ್ಮನೆ.